ಜಳಕ ಬಿಟ್ಟಿಳತ್ರಿ.
ಹ್ಞೂ ಇವ್ ಕೇಳತ್ತಾನ.
ಯಾಕ ಮಾಡ್ಸಲಕ್ ಹೋಗ್ತಿದ್ದೇನ?
ಹ್ಞೂ ಜಳಕ ಮಾಡ್ಸ್ಲಾಕ ಹೋಗ್ತಿದ್ದೆ ಇವ್.
ಅಲ್ಲ ತಮ್ಮ, ಎಟ್ರೆ ಮಳ್ಳದಿವ ನೀನು ಲಕ್ಷ್ಮಣ?
ಹಾ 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 ಯಾಕ
ವಿಚಾರ ಮಾಡೋ ಮಾತೈತಿ.
ಹೆಂಗ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ ನಾಲ್ಕು ಯುಗ ಅದಾವ ಇವು.
ಹಾ ಅದಾವ್ರಿ.
ಇದು ಮೂರುವರೆ ಮೊಳ ಶರೀರ ಐತ್ರಿ. ಏನ ನಮ್ಮ ಕಲಿಯುಗದಾಗ, ಈ ಕಲಿಯುಗದಾಗ ಮೂರುವರೆ ಮೊಳ ಶರೀರ ಐತಿ.
ಹೌದ್ ಹೌದ್ರಿ. ಏನಾಗ್ತದ? ಹಾ ಐತ್ರಲ್ಲ.
ಈಗ ಸದ್ದ ಕೂತದೀವಪ್ಪ ನಾವ, ಬೆವ್ರು ಬಿಟ್ಟಿರ್ತದ.
ಹಾ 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 ಬಿಟ್ಟಿರ್ತದ.
ಬೆವ್ರು ಬಿಟ್ಟಲ್ಲಿ ಹಚ್ಚಿ ತಿಕ್ಕಿರ ಬರೇ ಒಂದು ಶಾವಂಗಿ ಎಳೆ ಎಣ್ಣೆ, ಶಾವಂಗಿ ಎಳೆ ಎಣ್ಣೆ ಒಂದು ಮಣ್ಣು ಹೊಂಡ್ತದ.
ಹಾ ಹೊಂಟದ.
ಏನ್ರಿ ದಿನನಿತ್ಯ ಜಳಕ ಮಾಡ್ತೀರಾ ಮತ್ತೆ ಮನ್ಯಾಗ?
ಹೌದೌದ್ರಿ.
ಬರೇ ಬೆವ್ರು ಬಿಟ್ಟಾಗ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳೆ ಅಟ್ಟ ಮಣ್ಣು ಹೊಂಡ್ತದ.
ಹಾ ಹೊಂಟದ.
ಇದು ಮೂರುವರೆ ಮೊಳ ಶರೀರ.
ಹೌದೌದ್ರಿ.
ಇನ್ನು ಕ್ರತ ಹಿಡ್ಕೊಂಡು ಲೆಕ್ಕ ಹಾಕಲ.
ಹಾ ಹೆಂಗ?
ಕ್ರತಾಯುಗದಾಗ ಎಷ್ಟು ಮೊಳ ಇತ್ತ ಶರೀರ?
ಎಷ್ಟು ಮರ ಇತ್ತು?
ಕ್ರತಾಯುಗದಾಗ ಮೊಳ ಮಾನ ಮನುಷ್ಯನ ಶರೀರ ಇಪ್ಪತ್ತೆಂಟು ಮೊಳ ಶರೀರ ಇತ್ತು
ಹಾ ಇಪ್ಪತ್ತೆಂಟು ಮರ ಇತ್ತು.
ಕ್ರತಾಯುಗದಾಗಿದು.
ಹೌದ್ ಹೌದ್ರಿ.
ಇನ್ನು ತ್ರೇತಾಯುಗದಾಗ ಹದಿನಾಲ್ಕು ಮೊಳ ಶರೀರದ ಮನುಷ್ಯ ಆತು.
ಹಾ ಎಷ್ಟಾತು? ಹಾ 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 ಎಷ್ಟಾತ?
ದ್ವಾಪಾರದಾಗ ಹದಿನಾಲ್ಕು ನೋಡು, ಏಳು ಮೊಳದ ಶರೀರದ ಆತು ಮನುಷ್ಯ.
ಹಾ ಹೌದೌದ್ರಿ.
ಎಲ್ಲಿ?
ಎಲ್ಲಿ?
ದ್ವಾಪಾರದಾಗ. ಕ್ರತ ತ್ರೇತ ದ್ವಾಪಾರ.
ಏನಾತು? ಮಾಸ್ತರ್ ಬಂದಾನ ಬಂದಾನ.
ಮಾಸ್ತರ್ ಬಂದಾನನ್ರಿ, ಇರ್ಲಿ ಇರ್ಲಿ ಬೇಕರಿ. ಹಂಗ ಕ್ರತ ತ್ರೇತ ದ್ವಾಪಾರದಾಗ ಬಂದು ಏಳು ಮೊಳ ಶರೀರ ಆತು.
ಹಾ ಹಾ ಏಳು ಮರ ಆಯ್ತ್ರಿ.
ಬರ್ಬರ್ತ ಒಂದೊಂದು ಯುಗದಾಗ ಅರ್ಧ ಅರ್ಧ ಕಮ್ಮಿ ಆಕೋತ ಬಂದೈತಿ.
ಹಾ ಬಂದದ.
ಇದು ಕಲಿಯುಗ ಬಂದು ಮೂರುವರೆ ಮೊಳ ಉಳ್ದೈತಿ.
ಹಾ ಮೂರುವರೆ ಮರ ಉಳ್ದದ.
ಮೂರುವರೆ ಮೊಳ ಶರೀರ ಒಳಗಿಂದನ ತಿಕ್ಕಿ ತೆಗೆದ್ರ ಒಂದು ಶಾವಂಗಿ ಏಳು ಎಂಟು ಮಣ್ಣು ಹೊಂಡ್ತೈತಿ.
ಹಾ ಹೊಂಟ್ತದ.
ಮತ್ತಿನ್ ಇಪ್ಪತ್ತೆಂಟು ಮೊಳ ಶರೀರ ಮನುಷ್ಯ ಒಂದು ಅಡಿಕೆ ಅಟ್ರೆ ಮಣ್ಣು ಹೊಂಡ್ಲಕ್ಕಿಲ್ಲನ್ರಿ?
ಏ ಹೊಂಟ್ತದ.
ಏನ ಎಣ್ಣೆ ಹಚ್ಚಿ ಉಳ್ಳಾಡ್ಸತ್ತೀರಿ ಮೂರು ಮಂದಿನ?
ಹಾ
ಶರೀರ ನೋಡು, ಇದು ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಅದು ತಮ್ಮ.
ಹೌದೌದ್ರಿ.
ನಿನಗ ಏನು ಕೇಳಿನಿ ಪಕ್ಕಾ ವಿಷಯ ಬಿಡುಗಡೆ ಆಗಿಲ್ಲ.
ಇನ್ನ ಆಗಿಲ್ಲ ಬಿಡಗಾಡಿ ಅವ.
ಗಣಪತಿನ ಜೋಕುಮಾರನ ನೋಡಿದ ತಕ್ಷಣ ಗಣಪತಿ ಮೋತಿ ಯಾಕೆ ಮುಚ್ಚುತ್ತಾರು?
ಹಾ ಹಾ ಹಾ
ಇದು ನಟ ಕೇಳಿನಿ, ಹೆಚ್ಚಿನ ಕೇಳಿಲ್ಲ ನಿನಗ.
ಏನಿಲ್ಲ.
ಹ್ಞೂ, ಇವ್ ಬಂದಾನ್ರಿ, ಏ ನನ್ನ ಪರಮಾತ್ಮ ತಂದ ರುಂಡ ಜೋಡಿಸ್ಯಾನ ಅಂತ ಹೇಳ್ತಾನವ.
ಏನತ್ತ? ಹ್ಞೂ ಹೇಳತ್ತಾನ.
ಕೇಳಿ ಕೇಳಿ ಸುಳ್ಳೈತೆ ಲಕ್ಷ್ಮಣ ಇದು.
ಹಾ ಹಾ
ನಿನ್ನ ಪರಮಾತ್ಮ ಬರೇ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳಿದ, ಉತ್ತರ ದಿಕ್ಕಿಗೆ ಯಾವುದೇ ಪ್ರಾಣಿ ಬಿದ್ದಿತ್ತಂದ್ರ ಅದ್ರ ಮುಖ ತಗೊಂಡು ಬರೋಗ್ರಿ ಹಸ್ತನಂದ.
ಏನತ್ತ? ಹೌದೌದು. ಅವಾಗ
ಹಚ್ಚು ತಾಕತ್ ಪರಮಾತ್ಮಗಾಗಿಲ್ಲ.
ಏ ಪರಮಾತ್ಮಗೂ ಆಗಿಲ್ಲ.
ಬೇಕಾದ್ರ ಗಣೇಶ ಚರಿತ್ರೆ ಬುಕ್ ನೋಡಿ ನೋಡ, ಅದನ್ನ ಗಣೇಶ್ವರ ಬುಕ್ ನೋಡಿ ನೋಡ, ಅದನ್ನ ನೋಡು, ಅದ್ರ ತಿಳಿತೈತಿ ನಿನಗ.
ಹಾ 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 ಆನಿರುಂಡ ತಂದವ್ರ ಬ್ಯಾರೆ,
ಆನಿ ರುಂಡ ತಂದವ್ರ ಬ್ಯಾರೆ, ತಂದ ಮೇಲೆ ಒಳಗ ಅದನ್ನ ಹಚ್ಚಿದವ್ರ ಬ್ಯಾರೆ ಅದಾರ.
ಇದು ಬ್ಯಾರೆ ಐತಿ.
ಬರೇ ಜೀವ ಹಚ್ಚೋದು, ಜೀವ ತಿರುಗಿಸೋದು, ಜೀವ ತೆಗೆದು ಅವ್ರ ಇಬ್ಬರಿಗೆ ಮಾತ್ರ ಗೊತ್ತಿತ್ತದು.
ಹೌದೌದು.
ಅದನ್ನ ರುಂಡ ಹಚ್ಚಿದವ್ರು ಬ್ಯಾರೆ ಅದಾರು. ತಿಳಿದ್ರ ನಿಮ್ಮ ಹಿಂದೆ ಸೂರು ಬಡಿತಾನ ಅವ್ನ್ ಹೇಳಕ್ ಹಚ್ಚ.
ಹ್ಞೂ ಅವೇನ್ ಹೇಳ್ತಾನು? ಹಾ
ಕಂದ ಕಾಸಿಮನ ಅನಂತ ವಂದನೆಗ ಸವಾಲ್ ಮಾಡಿ ನಿನ್ನ ಕೇ
ಹೇಳವ್ರ ಹೆಸರ, ತನ್ನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ, ಹಾಗೆ ಹಾಗೆ ಹಾಗೆ.
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ ಸೃಷ್ಟಿ ತಯಾರ.
ಹಾ ಹೇಳ್ತಾರ. ಹಾ ಹಾ ಹೌದೌದು ಹೇಳ್ತಾರು.
ಅದಕ್ಕೆ ನಾವೊಂದು ಹೇಳ್ಬೇಕಾಗ್ಯದ್ರಿ.
ಹಾ ಏನ್ ಹೇಳ್ತೀರಿ?
ಅಂದ್ರ ಹೇಳ್ತಾರ ಅವ್ರ, ನೀರ ಇತ್ತ ನಿರಾಕಾರ ಹಾರತಿತ್ತ ಬಿಳಿಯ ಝುಮರ.
ಹಾ ಹೇಳ್ತಾನು.
ಏ ತಮ್ಮ, ನೀರ ನಿರಾಕಾರದಾಗ ಯಾವ ಹುಡುಗಿ ಇದ್ದಿದ್ದಿಲ್ಲ, ಯಾವ ಮಸಬಿನಾಳ ಇದ್ದಿದ್ದಿಲ್ಲ, ಯಾವ ಕಣದಾಳ ಇದ್ದಿದ್ದಿಲ್ಲ.
ಹೌದೌದು.
ಸ್ವತಃ ನೀನ ಹೇಳಿದಿ ನೀರಾಕಾರ ಇತ್ತು ಎಲ್ಲ ಅಂತ ಹೇಳಿ.
ಹಾ ಹೇಳ್ತಾನು.
ಮ ನಿರಾಕಾರ ಅಂದ್ರ ನೀರಂದ್ರನ ಹೆಣ್ಣೈತಿ ಮೊದಲ.
ಹಾ ಹೆಣ್ಣೈತಿ.
ನೀರಂದ್ರನ ಹೆಣ್ಣ.
ಹಾ ಹಾ
ನೀರ್ ಇದ್ದಾಗನ ಉಳ್ಕಿದೆಲ್ಲ ಮಾಡ್ಲಕ್ಕ ಬಂದೈತಿ.
ಹಾ ಬರ್ತದ.
ನೀರ್ ಇದ್ದಾಗನ ಹೆಪ್ಪ ಕೊಡ್ಲಕ್ಕ ಬಂದೈತಿ, ನೀರ್ ಇದ್ದಾಗನ ಹೆಪ್ಪ ತಗೊಂಡೈತಿ.
ಹಾ ಹಾ
ನೀರಂದ್ರನ ಹೆಣ್ಣೈತಿ.
ಹೆಣ್ಣೈತಿ.
ಮ ಇದ್ರ ನಿನ್ನ ಗಂಡ ಏನ್ ಮಾಡೈತಿ ದಗದ?
ಹಾ ಎಲ್ಲಿ ಮಾಡೈತಿ ನಿನ್ನ ಗಂಡ?
ಅದಕ್ಕೆ ಕೇಳ್ತಾರ ನೋಡ್ರಿ.